ಅಮ್ಮ, ಒಂದು ತಿಳ್ಕೊಳ್ಳಿ, ನೀವು ಸತ್ರು ಅವರು ಕೇರ್ ಮಾಡಲ್ಲ.
ಹಾಂ
ನೀವು ದಯವಿಟ್ಟು ನನ್ನ ಮಾತು ಕೇಳಿ ಒಂಚೂರು.
ಹೌದು ಸರ್, ಹೌದು ಸರ್.
ಮತ್ತೆ ಯಾಕೆ ನೀವು ಬದುಕೋಕ್ಕಿರೋದ ಧೈರ್ಯ ಸಾಯೋದಕ್ಕೆ ಯಾಕೆ ಮಾಡ್ತಾ ಇದ್ರ ನೀವು?
ಹಾಂ ಸರ್. 3 ಸಲ ಹೋಗೀನಿ ಸರ್, 3 ಸಲ ನಾನು ನಮ್ಮ ಮಗಳು ಕೂಡ, ನಾನು ನಮ್ಮ ಮಗಳಿಗೆ ಅಷ್ಟು ಜೀವ ತಿಂದ್ಬಿಡ್ತೀನಿ ಸರ್.
ಹ್ಞೂ
ನಮ್ಮ ಮಗಳಿಗೆ, ನಮ್ಮ ಅಳಿಯಗೆ ಪಾಪ ಯಾವಾಗ ಕೇಳಿದ್ರೆ 5,000 6,000 ಗುಂಪು ಕಟ್ಟೋಕ್ಕೆ ಸರ್, ಗುಂಪು ಕಟ್ಟೋಕ್ಕೇ ರೊಕ್ಕ ಕೇಳ್ಬೇಕು ಪಾಪ ಅವ್ರಿಗೆ. ನಮ್ಮ ಅಳಿಯ ಸ್ವಲ್ಪ ಚಲೋ ಅದಾರ, ಅವ್ರಿಗೇನು 5,000 10,000 ಹಿಂಗೆ ಕೇಳೀನಿ ಸರ್. ಅವ್ರು ಕೂಡ ಪಾಪ ಕೊಟ್ಟಾರ.
ಹ್ಞೂ
ನಮ್ಮ ಮಗಳು ಸಾಮಾನೆಲ್ಲ ಕೊಟ್ಟಾಳೆ ಸರ್ ನನಗೆ.
ಹ್ಞೂ
ಏನು ಮಾಡ್ಬೇಕು ಸರ್, ಇದೆಲ್ಲ ಈಗ ಸಾಲ ಮಾಡಿ ತಲೆ ತುಂಬ ಆಗೈತೆ ಸರ್.
ಈಗ ನೀವು ಅವ್ರು ಹಿಂಸೆ ಕೊಟ್ಟ ತಡ್ಕೊಂಡು ಪ್ರಾಣ ಹಾನಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಅಥವಾ ನಿಮ್ಮ ದುಡ್ಡು ಯಾಕೆ ಮಾಡ್ಕೋತೀರಾ?
ಹಾಗೆ ಆಗೈತಿ ಹಾಂ ಸರ್.
ನಿಮ್ಮ ದುಡ್ಡಿಗೆ ಲೆಕ್ಕ ಕೇಳಿ ನೀವು ಬದುಕಬೇಕು ಅಂತ ಅನ್ಕೊಂಡಿದ್ದೀರಾ?
ಇಲ್ಲ ಸರ್, ಇಷ್ಟೇ ಮಾಡ್ತೀನಿ ಸರ್. ಇವಾಗ ಅವ್ರು ಯಾರನ್ನ ಬರಲಿ, ನಿಮ್ಗೆ ಫೋನ್ ಹಚ್ಚಿ ಕೊಡ್ತೀನಿ, ಇಲ್ಲಿ ಮಾತಾಡಿರಿ ಸಾಹೇಬ್ರು ಮಾತಾಡೋಕಂತ ಅಂತೇಳಿ ಹಚ್ಚಿ ಕೊಡ್ತೀನಿ ಇದೆ.
ನನಗೆ ಫೋನ್ ಕೊಡಿ, ಮೀಡಿಯಾದವ್ರು ಇದ್ದಾರೆ ಅಂತ ಫೋನ್ ಹಚ್ಚಿ ನನಗೆ ಕೊಡಿ.
ಹಾಂ
ನೀವು ಚೆನ್ನಾಗಿರ್ಬೇಕು ಅಷ್ಟೇ, ಸರಿನಾ?
ಹಾಂ ಸರ್. ನಿಮ್ಮ ಹಾಂ ಸರ್, ಸರಿ ಸರ್. ಮತ್ತೆ ಅಷ್ಟೇ. ಈಗ ನಿನ್ನೆ ಸುತ್ತ ಅಲ್ಲಿ news ಅಂತ ಕೇಳಿ ನನಗೆ ನಿನ್ನೆ ಸುತ್ತ ಸರ್ ನಿದ್ದೆನೇ ಬರ್ತಾ ಇಲ್ಲ ಸರ್.
ಆಯ್ತು, ಈಗ ಆರಾಮಾಗಿ ನಿದ್ದೆ ಮಾಡಿಮ್ಮ. ಯಾರಾದರೂ ಬಂದರೆ ಫೋನ್ ಮಾಡಿ ನನಗೆ ಕೊಡಿ.
ಆಯ್ತು ಸರ್, ಸರಿ ಸರ್.
ಅವರು ಫೋನ್ ಈಸ್ಕೊಳ್ಳಿಲ್ಲ ಅಂತಂದರೆ ಅವ್ರು ಕಳ್ಳರು ಓಡೋದ್ರು ಅಂತ ಅರ್ಥ.
ಯಾರು ನಮ್ಗೆ 5 ರೂಪಾಯಿ.
ಹಾಗಾದರೆ ನೀವು ದುಡ್ಡು ಕಟ್ಟಬೇಡಿ.
ಹೌದೇನು ಸರ್? ಸರಿ ತಗೋರಿ ಸರ್.
ನೀವು ಬಂದರೆ ನನಗೆ ಫೋನ್ ಮಾಡಿ ನನಗೆ ಕೊಡಿ.
ಹಾಂ ಸರ್. ಅಲ್ಲಿ ಸಮಸ್ತ ಬ್ಯಾಂಕ್ನಾಗ ಸರ್, ಹಾಂ ಸರ್, ಸಮಸ್ತ ಬ್ಯಾಂಕ್ನಾಗ 3 ಇಬ್ಬರದ್ದು ಲೋನ್ ಹಂಗೆ ತೊಗೊಂಡೀನಿ ಸರ್. ನಮ್ಮ ಮಗಳು ಮಾಡಿ ಸರ್.
ಆಯ್ತಮ್ಮ, ಫೋನ್ ಮಾಡಿ ನನಗೆ ಕೊಡಿ ಅಷ್ಟೇ.
ಇದೇ ನಂಬರಿಗೆ ಹಚ್ಕೊಳ್ಳಿ ಸರ್.
ಇದೇ ನಂಬರ್ ಫೋನ್ ಮಾಡಿಕೊಡಿ. ಆಮೇಲಿಂದ ನೀವು ಮೊಬೈಲಲ್ಲಿ ವಿಡಿಯೋ ಮಾಡೋದು ಗೊತ್ತಲ್ವ ನಿಮಗೆ?
ಹಾಂ ಸರ್. ನಮ್ಮದು ಸಣ್ಣದು ಫೋನ್ ಐತೆ ಸರ್, ನನ್ಗೆ ವಿಡಿಯೋ ಮಾಡೋಕೆ ಬರೋದಿಲ್ಲ ಸರ್. ದೊಡ್ಡ ಫೋನ್ ಅಂದರೆ.
ಆಯಿತು, ಫೋನ್ ಹಚ್ಚಿ ಸರ್ ಮಾತಾಡ್ತಾರೆ ಅಂದ್ಬಿಟ್ಟು ನನಗೆ ಕೊಡಿ, ನಾನು ಮಾತಾಡ್ತೀನಿ. ಹ್ಞೂ, ನಿಮ್ಮ ಹೆಸರೇನಮ್ಮ?
ಹಾಂ ಆಯ್ತು ಸರ್, thank you sir.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಬಾನಾ ಬೇಗಮ್ ರೀ.
ಶಬಾನಾ ಬೇಗಂ.
ಹಾಂ ಸರ್.
ಯಾವ ಊರು?
ನಮ್ಮೂರು ಇದು ರಾಯಚೂರು ಜಿಲ್ಲಾ ಸಿಂಧನೂರು ರೀ.
ಆಯಿತು, ಬದುಕೋದಕ್ಕೆ ಧೈರ್ಯ ಮಾಡ್ಕೊಳ್ಳಿ, ಸಾಯೋದಕ್ಕೆ ಅದು ಯಾವತ್ತೂ ಧೈರ್ಯ ಮಾಡ್ಕೋಬೇಡಿ, ಸರಿನಾ?
ಹಾಂ ಆಯ್ತು ಸರ್. ನೀವು ನಮ್ಮ ಹಿಂದಿದ್ರೆ ಸಾಕು ಸರ್. ನಾನು ಕಟ್ಟೋದೊಂದು ತಪ್ಪಿಸಿದ್ರೆ ಸಾಕು ನೋಡಿ ಸರ್, ಅಷ್ಟೇ. ನಮ್ಗೆ ಏನು ಆದರೆ ಗೌರ್ಮೆಂಟ್ ಎಲ್ಲ ನಮ್ಗೆ 2,000 ರೂಪಾಯಿ ಬಂದ್ ಮಾಡಲಿ, ಎಲ್ಲ ಬಂದ್
ಅಲ್ಲ, ಅವ್ರ ದುಡ್ಡನ್ನ ಅವ್ರಿಗೆ ನೀವು ಕಟ್ಟಬೇಕು. ಸಾಲ ತಗೊಂಡಿದ್ರೆ ಅವ್ರು ಕಟ್ಟಬೇಕು. ಆದರೆ ಕಿತ್ತು ತಿನ್ನುವಂಥ ಸಾಲ ಇದ್ರೆ ನೀವು ದಯವಿಟ್ಟು ಕಟ್ಟಕ್ಕೋಗ್ಬೇಡಿ.
ಕಟ್ಬೇಕು ಸರ್. ಹೌದು ಸರ್.
ನಿಮ್ಗೆ ಲೆಕ್ಕ ಕೇಳಬೇಕು. ಹಂಗೇನಾದ್ರು ಅವ್ರು ಬಂತು ಅಂದ್ರೆ ನಾನು ಫೋನ್ ಮಾಡಿ ನಾನು ಮಾತಾಡ್ತೀನಿ. ಆಮೇಲೆ ಅವ್ರ ನಂಬರ್ ಕೊಡಿ, ನಾನು ಮಾತಾಡ್ತೀನಿ, ಸರಿನಾ?
ಹಾಂ ಸರಿ. ಆಯ್ತು ಆಯ್ತು ಸರ್.
ಹ್ಞೂ, ಓಕೆ ಮಾ, ಓಕೆ.
ಹಾಂ ಸರಿ ಸರ್. ಹಾಂ ಸರಿ. ಹಾಂ, ನಮ್ಮ ಮಗಗೆ ಆರಾಮಿದ್ದಿಲ್ಲ ರೀ.
ಹಾಂ.
ಇಷ್ಟು ವರ್ಷದಿಂದ ಕಟ್ಟೀನಿ ರೀ ನಾನು ದುಡ್ಡು.
ಹ್ಞೂ ಹ್ಞೂ
ಇಷ್ಟು ವರ್ಷದಿಂದ ನಾನು ದುಡ್ಡು ಕಟ್ಟೀನಿ ಎಲ್ಲ. ಯಾವ ಬ್ಯಾಂಕಿಂದ ನಿಂದ್ರಿಸಿಲ್ಲ ರೀ ನಾನು.
ಹ್ಞೂ ಹ್ಞೂ
ಹ್ಞೂ, ಯಾವ ಬ್ಯಾಂಕಿಂದ ದುಡ್ಡು ನಿಂದ್ರಿಸಿಲ್ಲ, ಎಲ್ಲ ಕಟ್ಕೊಂತನೇ ಬಂದೀನಿ ರೀ ಸರ್.
ಹ್ಞೂ
ಈಗ ನಮ್ಮ ಮಗಗೆ ಆರಾಮಿದ್ದಿಲ್ಲ. ನಮ್ಮ ಮಗ ಇದೆ ನಮ್ದು ಗುಂಪಿನ ಸಾಲದವರು ಸರ್ ಅವರು ಎಲ್ಲರೂ ಬಂದು ನಿಂದ್ರಿಸಲಾಗಿ ನಮ್ಮ ಮಗ ಭಾಳ ಇದು ಮಾಡ್ಕೊಂಡು ತ್ರಾಸು ಮಾಡ್ಕೊಂಡು ನಮ್ಮ ಮಗಗೆ ಮಾನಸಿಕ ಆಗಿಬಿಟ್ಟಿತ್ತು ರೀ.
ಹ್ಞೂ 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 ಓಕೆ
ನಮ್ಮಮ್ಮ ಸಾಲ ಮಾಡಿ ನನಗೆ ಆರಾಮಿದ್ದಿಲ್ಲ ರೀ. BP ಹೆಚ್ಚು ಕಡಿಮೆ ಆಗಿ ಸ್ವಲ್ಪ ಆರಾಮಿಲ್ದಾಗ ನಾನು ರಾತ್ರಿಗೆ ನನಗೆ 10 ಗಂಟೆ ಹಿಂಗೆ ನನ್ನ ದವಾಖಾನಿಗೆ ಕರ್ಕೊಂಡು ಹೋಗಿದ್ರು.
ಓಕೆ. ಹ್ಞೂ ಓಕೆ.
ನಮ್ಮ ಅಳಿಯ, ನಮ್ಮ ಮಗ, ನಮ್ಮ ಮಗಳು.
ಹಾಂ. ಹ್ಞೂ
ಆವಾಗ ನಮ್ಮ ಮಗ ಸ್ವಲ್ಪ ಜಾಸ್ತಿ ಟೆನ್ಷನ್ ತೊಗೊಂಡ್ಬಿಟ್ಟಾನೆ. ನಮ್ಮ ಮಗ, ನಮ್ಮ ಅಮ್ಮಗೆ ಹಿಂಗೆ ಆಗ್ಬಿಟ್ಟೈತಲ್ಲ, ನಮ್ಮ ಅಮ್ಮಗೆ ಸಾಲ ಜಗ್ಗಿ ಆಗ್ಬಿಟ್ಟೈತಲ್ಲ ಅಂತ ಕೆಲಸ ಟೆನ್ಷನ್ ತೊಗೊಂಡು ನಮ್ಮ ಹುಡುಗ ಒಂದು ತಿಂಗಳು 1.5 ತಿಂಗಳೊಳಗೆ ಮಾನಸಿಕ ಆಗ್ಬಿಟ್ಟಿತ್ತು ನಮ್ಮ ಹುಡುಗ.
ಹ್ಞೂ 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 ಹ್ಮ್ ಹ್ಮ್.
ಹಾಗಾಗಿ ಮಾನಸಿಕ ಆಗಿಂದ ನಾನು ಮತ್ತೆ ಬಳ್ಳಾರಿಯಾಗ 3 ದಿವಸ ಅಡ್ಮಿಟ್ ಆಗಿದ್ದೆ.
ಹ್ಮ್.
ಅಲ್ಲಿ ಆರಾಮ ಆಗಲಿಲ್ಲ ನಮ್ಮ ಹುಡುಗಗೆ.
ಹ್ಮ್.
ಅಲ್ಲಿ ಆರಾಮಾಗಿಲ್ಲ ಅಂತ ಅಂದ್ಕೇಸ ನಾನು ಮತ್ತೆ ಶಿವಮೊಗ್ಗಕ್ಕೆ ಹೋದ್ವಿ.
ಹ್ಮ್.
ಶಿವಮೊಗ್ಗದಾಗ 6 ದಿವಸ ಇದ್ವಿ ಸರ್.
ಹ್ಮ್.
ಅಲ್ಲಿಂದ ಆರಾಮ ಮಾಡಿಸ್ಕೊಂಬಂದು ಮಾತ್ರೆ ಗೀತ್ರೆ ಎಲ್ಲ ಕೊಟ್ಟಾರ. ಅವ್ರು ಒಂದು ತಿಂಗಳಿಂದ ಸರ್ಗೆ ಬರ್ತಾರ, ಅಮ್ಮ ದುಡ್ಡು ಕಟ್ಟಿರಿ ದುಡ್ಡು ಕಟ್ಟಿರಿ ದುಡ್ಡು ಕಟ್ಟಿರಿ ಅಂತಾರೆ.
ಹ್ಮ್.
ಇಲ್ಲ ಸರ್, ನಮ್ಮ ಮಗಗೆ ಆರಾಮಿಲ್ಲ, ನಮ್ಮ ಮಗ ದುಡಿ ಮಗಗೆ ಆರಾಮಿಲ್ಲ, ನಮ್ಮ ತಾಲಿ ದುಡ್ಡಿಲ್ಲ, ನಮ್ಮ ಮನೆಯವ್ರು ಇಲ್ಲ, ಏನಿಲ್ಲ, ನಮ್ಮ ಮನೆ ಬಾಡಿಗೆದಾಗ ಅದೀನಿ, ಏನು ಇಷ್ಟು ದಿವಸ ಇತ್ತು ಎಲ್ಲ ಏನೋ ಒಂದು ನಮ್ಮ ಮಗಳದ್ದು ಸಾಮಾನು ಒತ್ತಿ ಇಟ್ಟು, ನೆಕ್ಲೆಸ್ ಒತ್ತಿ ಇಟ್ಟು, ಆಮೇಲೆ ಕಿವ್ಯಾನ ಒತ್ತಿ ಇಟ್ಟು, ಬಡ್ಡಿ ಹಂಗೆ ರೊಕ್ಕ ತಗೊಂಡು ಅವ್ರ ತಾಲಿ ತಗೊಂಡು ಇವ್ರು ಕಟ್ಟೋದು, ಇವ್ರ ತಾಲಿ ತಗೊಂಡು ಅವ್ರು ಕಟ್ಟೋದು, ಮರ್ಯಾದೆ ಪ್ರಶ್ನೆಯಿಂದ ಹಂಗೆ ಕಟ್ಕೊಂತ ಹೋಗೀನಿ ಸರ್ ನಾನು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಈಗ ಒಂದು ತಿಂಗ್ಳು ಆಗೈತೆ ಸರ್.
ಎಲ್ಲಮ್ಮ ಸಾಲ ತಗೊಂಡಿದ್ದು ನೀವು?
ಏನು ಸರ್?
ಎಲ್ಲಿ ತಗೊಂಡಿದ್ರಿ ಸಾಲ ನೀವು?
ಇದೇ ಮೈಕ್ರೋ ಫೈನಾನ್ಸ್ ಒಳಗೆ ತೊಗೊಂಡೀನಿ ಸರ್. ಮತ್ತು
ಮೈಕ್ರೋ ಫೈನಾನ್ಸ್ ಯಾವುದಮ್ಮ?
ಸರ್, ನಾನು ತೊಗೊಂಡಿದ್ದು ಇದು ಸಮಸ್ತ ಬ್ಯಾಂಕಿಂದ ತೊಗೊಂಡಿದ್ದು ರೀ. SBS bank ಮೊನ್ನೆ ಕೊಟ್ಟಾರೆ ಬಿಡ್ರಿ ಅದು.
ಹ್ಮ್.
ಅದೇನಿಲ್ಲ. ಮತ್ತು ಇದು ಏನೋ ಯಾವ್ದು ನಮ್ಮ ಹುಡುಗಿ ಬರ್ತಾರೆ ಕರಿತೀನಿ ತಡೀರಿ ಸ್ವಲ್ಪ ಹೇಳ್ತಾ.
ಓಕೆ, ಧರ್ಮಸ್ಥಳ ಸಂಘದಿಂದ ತಗೊಂಡಿದ್ರಾ?
ತೊಗೊಂಡೀವಿ ಸರ್, ಅದನ್ನು ತೊಗೊಂಡೀವಿ.
ಧರ್ಮಸ್ಥಳ ಸಂಘದಲ್ಲಿ ಎಷ್ಟು ಲಕ್ಷ ತಗೊಂಡಿದ್ರಿ?
2 ಲಕ್ಷ ಇದ್ರ.
2 ಲಕ್ಷ.
ಹ್ಞೂ ಸರ್.
ಎಷ್ಟು ಕಟ್ಟಿದ್ರಿ?
ಅದು ಈಗ ವಾರ ನಮ್ಗೆ 2,000 ಕಟ್ಟಂತ ಹೇಳಕ್ಕೆ ಕುಂತಾರೆ ಸರ್.
ಎಷ್ಟು?
2,000 ವಾರಕ್ಕೆ 2,000 ರೂಪಾಯಿ ಕಟ್ಟಬೇಕು 3 ವರ್ಷ.
ಓಕೆ, ಯಾವಾಗ ತಗೊಂಡಿದ್ದು ನೀವು? ಎಷ್ಟು ವರ್ಷ ಆಯ್ತು ತಗೊಂಡು?
ಈಗ ಎಷ್ಟು ವರ್ಷ ಆಗಿಲ್ಲ ಸರ್, ಒಂದು 6 ತಿಂಗಳು ಏನು 7 ತಿಂಗಳು ಆಗೈತೆ ಸರ್ ತೊಗೊಂಡು ಸರ್.
ಓಕೆ, ಅವ್ರೇನಾದ್ರು ತೊಂದರೆ ಕೊಡ್ತಾ ಇದ್ದಾರಾ?
ಅದು ತೊಗೊಂಡಿಂದನೇ ಅವ್ರು ಏನಿಲ್ಲ ಸರ್, ಈ ವಾರ ನನ್ನ ತಾವ ದುಡ್ಡೇ ಇದ್ದಿಲ್ಲ ಸರ್ ಕಟ್ಟಕ್ಕೆ.
ಹ್ಮ್.
ದುಡ್ಡೇ ಇಲ್ಲ ಅಂತ ಈಗ ಒಂದು ವಾರ ಇರಲಿ ಉಳಿತಾಯ ಹಾಕೀನಿ, ನಮ್ಮ ಮಗಗೆ ಆರಾಮಿಲ್ಲ, ಎಲ್ಲ ರೊಕ್ಕ ನಾನು 60-70 ಸಾವಿರ ರೂಪಾಯಿ ನಮ್ಮ ಮಗಗೆ ದವಾಖಾನೆಗಿದ್ದು ಅಲ್ಲಿ ಇಲ್ಲಿ ತೋರಿಸ್ಕೊಂಡು ಊಟಕ್ಕೆ ಆಗೈತಿ.
ಹ್ಮ್. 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 ಹ್ಮ್.
ಇಲ್ಲ ಅಂತಂದರೆ ಇಲ್ಲಮ್ಮ ನೀನು ಒಬ್ಬಾಕಿದು ಇಲ್ಲ ಅಂದರೆ ನಡೆಯೋದಿಲ್ಲ, ನೀವು ಕಟ್ಟಲೇಬೇಕು ಅದು ಅಂತೇಳಿ ನಾನು ಅಲ್ಲೇ ಕುಂತು ಕೆಲಸ ಗುಂಪಿನಾಗ ಕುಂತು ನಮ್ಮ ಹುಡ್ಗಿಗೆ ಫೋನ್ ಮಾಡಿದೆ, ಅಮ್ಮ ಯಾರ ತಗನ ಇಸ್ಕೊಂಬ ಅಮ್ಮ, ನೀನು ಹೇಳಮ್ಮ ನಾನು ಇಸ್ಕೊಂಬರ್ತೀನಿ ಅಂದ್ಲು.
ಹ್ಮ್. ಹ್ಮ್. ಹಾಂ.
ಮತ್ತು ನಾನು ಒಬ್ರಿಗೆ ಹೇಳಿದೆ, 1,000 ರೂಪಾಯಿ ಕೊಡ್ರಮ್ಮ, ತಲಾಗ 500-500 ರೂಪಾಯಿ ಅಂತ ಹಾಕ್ತೀನಿ ಅಂತಂದೆ. ಅವಾಗ 1,000 ರೂಪಾಯಿ ಕೊಟ್ಟರು, 800 ರೂಪಾಯಿ ಕೊಟ್ಟರು.
ಹ್ಮ್. ಹ್ಮ್.
ಅದೇ ನಮ್ಮ ಹುಡುಗಿ ತೊಗೊಂಬಂದು ಕೊಟ್ಲು. ಅವಾಗ ಹಾಕಿ ಮನೆಗೆ 2 ಗಂಟೆಗೆ ಬಂದು ಕೆಲಸ ಅವಾಗ ಊಟ ಮಾಡಿದ್ದೀನಿ ರೀ ನಾನು.
ಹಾಂ. ಹ್ಮ್. ಓಕೆ. ಅಲ್ಲ, ಈಗ ನೀವು ಎಷ್ಟು ದುಡ್ಡು ಕಟ್ಟುತ್ತಾ ಇದ್ದೀರಾ, ಅದಕ್ಕೆ ಲೆಕ್ಕ ಇದೆಯಾ ನಿಮ್ಮ ಹತ್ರ?
ಹ್ಞೂ ಧರ್ಮಸ್ಥಳ ಗುಂಪಿಗೆ ರೀ
ಹಾಂ, ಧರ್ಮಸ್ಥಳದ್ದು.
ವಾರಾಗ 2,000 ರೂಪಾಯಿ ಕಟ್ತೀನಿ ಸರ್.
ಓಕೆ, ಎಷ್ಟು ವರ್ಷ ಕಟ್ಟಬೇಕಂತ, ಎಷ್ಟು ಪರ್ಸೆಂಟ್ ಬಡ್ಡಿ ಕಟ್ಟಿಸ್ಕೊತಾ ಇದ್ದಾರೆ?
ಅದು ಬಡ್ಡಿ ಸಲುವಾಗಿ ನಮ್ಮ ಮಾಹಿತಿ ಏನು ಹೇಳಿ ಸರ್, ಅವರು ವಾರಕ್ಕೆ 2,000 ರೂಪಾಯಿ ಕಟ್ಟಬೇಕು, 3 ವರ್ಷ ಕಟ್ಬೇಕಂತ ಹೇಳ್ಯಾರ ರೀ ನಮ್ಗೆ.
ಎಷ್ಟು ವರ್ಷ ಕಟ್ಟಬೇಕು? 3 ವರ್ಷ ಕಟ್ಟಬೇಕು ಅಂತ ಹೇಳಿದ್ದಾರೆ. ನೀವು ಎಷ್ಟು ಲಕ್ಷ, 2 ಲಕ್ಷ ತಗೊಂಡಿದ್ದೀರಾ ನೀವು ದುಡ್ಡು?
3 ವರ್ಷ ಕಟ್ಬೇಕು. ಹ್ಞೂ ಸರ್, 2 ವರ್ಷ 2 ಲಕ್ಷ ತೊಗೊಂಡೀವಿ ಸರ್.
2 ಲಕ್ಷ ಅಂದರೆ ನಿಮ್ಮ ಕೈಗೆ ಎಷ್ಟು ಕೊಟ್ಟಿದ್ರು ಅವರು?
ಸರ್, ಅವರು ನಮ್ಮ ಮೊದ್ಲಾಕಿನ ಸ್ವಲ್ಪ ಸಾಲ ಇತ್ತು ಸರ್.
ಹ್ಞೂ.
1 ಲಕ್ಷ 10 ಲಕ್ಷ 10,000 ರೂಪಾಯಿ ಕಡಿಮೆ 2 ಲಕ್ಷ ಕೊಟ್ಟಿದ್ದರು ರೀ ಅವರು.
ಓಕೆ. ಈಗ ತಿಂಗಳಿಗೆ 2-2 ಸಾವಿರ ರೂಪಾಯಿ ಅಂದರೆ 3 ವರ್ಷಕ್ಕೆ ಎಷ್ಟಾಯಿತು ಅಂತ ಲೆಕ್ಕ ಹಾಕೊಂಡಿದ್ದೀರಾ?
ಹ್ಞೂ. ನಮ್ಮ ಮಗಳು ಲೆಕ್ಕ ಮಾಡಿ ಹೇಳಿದ್ರೆ, ಅಮ್ಮ ಅಮ್ಮ ನಿಮ್ಮದು ನಮ್ದು ರೊಕ್ಕ ಅಮ್ಮ 3 ಲಕ್ಷ ರೂಪಾಯಿಗೆ ಒಂದು 10,000 12,000 ರೂಪಾಯಿ ಅಷ್ಟೇ ಕಡಿಮೆ ಆಗ್ತೈತಮ್ಮ, ಇಷ್ಟು ಬಡ್ಡಿ ಆಗಕ್ಕೆ ಕುಂತೈತೆ ನೋಡಮ್ಮ, ನಾವು ಸುಮ್ಮನೆ ತೊಗೊಂಬಿಟ್ಟು ಅದು ರೊಕ್ಕ ತೊಗೊಂಡು ನಮ್ಮ ಮನ್ಯಾಗ ಕಿರಿಕಿರಿ ಆಗಿತ್ತು, ನಮ್ಮ ಜಗಳನೂ ಆಗಿತ್ತು, ಅದು ರೊಕ್ಕ ತೊಗೊಂಡು ಸಾಲ ಮುಟ್ಟಿಲ್ಲ, ಆ ಗುಂಪನ್ನು ಕ್ಲೋಸ್ ಮಾಡಿಲ್ಲ, ಈ ಗುಂಪನ್ನು ಕ್ಲೋಸ್ ಮಾಡಿಲ್ಲ, ಸುಮ್ಮನೆ ಕೊಡೋರು ಸಾಲ ಅವ್ರ ತಲೆ ತೊಗೊಂಬಂದು ಇವ್ರ ತಲೆ ತೊಗೊಂಬಂದು ಮೈಕ್ರೋ ಫೈನಾನ್ಸರ್ ಕಟ್ಟಿದ್ದು ಅದೇ ಸಾಲ ಹೋಗ್ಬಿಡ್ತು, ನಮ್ಮ ಮತ್ತೆ ಹೆಂಗಿದ್ದದ್ದು ಹಂಗೆ ಆಗ್ಬಿಟ್ಟು ನಾವು ಅಂದ್ಕೇಸ ಇದೇ ನಮ್ಮ ಮನ್ಯಾಗ ಒಂದು ತಿಂಗ್ಳು ಕಿರಿಕಿರಿ ಆಗಿಬಿಡ್ತು ರೀ.
ವಾರ ವಾರಕ್ಕೆ? ಹ್ಞೂ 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 ಹ್ಞೂ
ನಮ್ಮ ಮಗಳದ್ದು ಸಾಮಾನು ಎಲ್ಲ ಒತ್ತಿ ಇಟ್ಟಿದ್ದೆ ನಾನು, ಅದು ಮಗಳ ಸಾಮಾನು ಬಿಡಿಸಲಿಲ್ಲ ನಾನು, ನನ್ನ ದೊಡ್ಡ ಮಗಳು ಮದುವೆ ಮಾಡಿಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಅದು ನಮ್ಮ ಹುಡುಗಿನೂ ದೊಡ್ಡ ಮಗಳು ನಮ್ಗೆ ಕಿರಿಕಿರಿ ಮಾಡ್ತು, ಅಮ್ಮ ನಂದು ಇಷ್ಟು ರೊಕ್ಕ ತೊಗೊಂಡು ನನ್ನ ಸಾಮಾನು ಬಿಡಿಸ್ಕೊಟ್ಟಿಲ್ಲ ಅಂತ ನಮ್ಮ ಹುಡುಗಿ ಸ್ವಲ್ಪ ಮನ್ಯಾಗ ಒಂದು 20 ದಿವಸ ಇರಾಕಂತ ಬಂದಿದ್ಲು, ನನಗೆ ಕಿರಿಕಿರಿ ಮಾಡ್ತು.
ಹ್ಞೂ ಹ್ಞೂ ಹಾಂ
ಅದು ನಾ ಆಯ್ತು, ಅದು ನಮ್ಮ ಸಣ್ಣ ಮಗ ಏನಾಯ್ತು ತಲೆಯಾಗ ತುಂಬ್ಕೊಂಬಿಟ್ಟ, ನಮ್ಮಮ್ಮ ಸಾಲ ಮಾಡಿಬಿಟ್ಟಾಳ, ನಮ್ಮ ಅಕ್ಕ ನಮ್ಮಮ್ಮಗೆ ಎಷ್ಟು ಕಿರಿಕಿರಿ ಮಾಡ್ತಾಳಲ್ಲ ಪಾಪ, ಆಕೆ ಗಂಡನ ಮನ್ಯಾಗ ಇರಾಕಿ ಆಕೆ ಸಾಮಾನೆಲ್ಲ ಇಟ್ಬಿಟ್ಟಾಳ ನಮ್ಮ ಅಕ್ಕಂದು, ನಮ್ಮಮ್ಮಗೆ ಎಷ್ಟು ತ್ರಾಸು ಐತಲ್ಲ ಅಂತ ನಮ್ಮ ಮಗಗೆ ಅದು ತಲೆಯಾಗ ತುಂಬ್ಕೊಂಡು ಆತಗೆ ಮಾನಸಿಕ ಆಗ್ಬಿಟ್ಟೈತೆ ರೀ.
ಹ್ಞೂ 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 ಹ್ಞೂ
ಇವಾಗ ಕಟ್ಟು ಕಟ್ಟು ಅಂತಂದ್ರೆ ಒಂದು ತಿಂಗ್ಳು ಸರಿ, ಒಂದು ತಿಂಗ್ಳು ಆಯ್ತು ನಾನು ಕಟ್ಟಿಲ್ಲ. ಯಾವುದು ಗುಂಪು ಬಂದಿದ್ದನು ಒಂದು ಇಬ್ಬರು ಹಿಂಗೆ ತೊಗೊಂಡಿನಿ ರೀ, ಅವರು ಪಾಪ ಅವ್ರದ್ದು ಕಟ್ಟಿಲ್ಲ.
ಓಕೆ. ಹಾಂ ಹ್ಞೂ.
ಹ್ಞೂ ಹ್ಞೂ ಸರ್.
ಆಯ್ತಮ್ಮ, ಈಗ ನೀವು ನೋವು ಪಟ್ಕೊಂಡು ಕಟ್ಟೋಂಥದ್ದೇನಿಲ್ಲ. ನೀವು ಕಟ್ಟೋದಕ್ಕೆ ಸ್ವಲ್ಪ ಲೆಕ್ಕ ಕೇಳಿಮ್ಮ ಅಷ್ಟೇ. ಲೆಕ್ಕ ಕೇಳಿ ವಾರ ವಾರಕ್ಕೆ.
ಯಾರಿಗೆ ಕೇಳ್ಬೇಕು ಸರ್?
ಈಗ ಧರ್ಮಸ್ಥಳ ಸಂಘದವರು ಬಂದು ನಿಮ್ಮ ಹತ್ರ ದುಡ್ಡು ಕೇಳಿದ್ರೆ ವಾರ ವಾರಕ್ಕೆ ಯಾಕೆ ಇಷ್ಟೊಂದು ಬಡ್ಡಿ ತಗೋತಾ ಇದ್ದೀರಾ, ನನಗೆ ಲೆಕ್ಕ ಕೊಡಿ ಅಂತ ಕೇಳಿ.
ಹ್ಞೂ ಹ್ಞೂ ಹ್ಞೂ. ಅಯ್ಯ ಬಡ್ಡಿ ಎಲ್ಲ ನಿಮ್ಮದು ಗಂಟದು ತೊಗೊಳೋದು ನಾವು ಅಂತ ಹೇಳ್ತಾರೆ ರೀ ಅವರು.
ಹ್ಞೂ.
ಹ್ಞೂ ಸರ್, ಹಿಂಗೆ ಹೇಳ್ತಾರೆ ಅವರು.
ಗಂಟ ನಾವು ಲೆಕ್ಕ ಕೊಡೋರು ಕೊಡಲ್ಲ ಅಂತಾನೆ ಹೇಳಿ ಅಮ್ಮ.
ಹ್ಞೂ ಎಲ್ಲ ಗಂಟು ಅಷ್ಟೇ ಹೇಳ್ತೀನಿ ತಗೋರಿ ಸರ್.
ಈಗ ನೀವು ಕಟ್ಟೋದಕ್ಕೆ ದುಡ್ಡಿಗೆ ಲೆಕ್ಕ ಬೇಕಲ್ವಾ? ನಿಮಗೆ ಕೈಯಲ್ಲಿ ಕೊಟ್ಟರೆ 2 ಲಕ್ಷ ಅಥವಾ ಬ್ಯಾಂಕ್ಗೆ ಹಾಕಿದ್ರ ಅವರು?
ಯಾರು ನನ್ನ ಅಕೌಂಟಿಗೆ ಹಾಕಿದ್ರು ಸರ್ ಅವರು.
ಅಕೌಂಟ್ಗೆ ಹಾಕಿದ್ರೆ ನಿಮ್ಮೆಲ್ಲ ನೀವು ದುಡ್ಡನ್ನ ಅಕೌಂಟ್ಗೆ ಹಾಕಿ ಅವ್ರು ತಗೊಳ್ಳಿ.
ನಂದು ಸೇಫ್ಟಿ ನನ್ನ ಅಕೌಂಟಿಗೆ ಹಾಕ್ತಿದ್ರು ರೀ ಅವರು.
ಆಯಿತು, ನಿಮ್ಮ ಅಕೌಂಟಿಗೆ ಹಾಕಿದ್ರಲ್ವಾ? ಯಾವ ಅಕೌಂಟಿಂದ ಅವ್ರು ನಿಮ್ಮ ಅಕೌಂಟ್ಗೆ ಹಾಕಿದ್ರು ದುಡ್ಡು?
ಹ್ಞೂ. ನಮ್ಮದು ಸಿಂಡಿಕೇಟ್ ಬ್ಯಾಂಕ್ನಾಗ ಇತ್ತು ರೀ ನಂದು ಅಕೌಂಟು, ಅದು ಅಕೌಂಟಿಗೆ ಹಾಕಿದ್ರು ರೀ ಅವರು.
ಹಾಂ ಹಾಂ ಆಯ್ತಮ್ಮ, ಸಿಂಡಿಕೇಟ್ ಬ್ಯಾಂಕಿಗೆ ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕಿದ್ರು ಅಲ್ವಾ? ಯಾವ ಅಕೌಂಟಿಂದ ಹಾಕಿದ್ರು ಆ ಅಕೌಂಟ್ ನಂಬರ್ ಕೊಡಿ, ನಾನು ಅಲ್ಲಿಗೆ ಹಾಕ್ತೀನಿ, ನಾನು ಬ್ಯಾಂಕಲ್ಲೇ ದುಡ್ಡು ಹಾಕ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ. ಅವ್ರು ಕಟ್ಟೋದು ಬೇಡ ಅಲ್ರಿ ಸರ್?
ಬೇಡ, ಕಟ್ಟಬೇಡಿ, ಬ್ಯಾಂಕ್ಗೆ ದುಡ್ಡು ಹಾಕ್ತೀನಿ ಅಂತ ಹೇಳಿ.
ಹಾಂ, ಈಗ ನಾನು ಕಟ್ಟೋದಿಲ್ಲ ಅಂತ ಹೇಳಿದ್ರೆ ಅವ್ರು ಹಾಂ
ಅವ್ರು ತುಂಬ ತೊಂದರೆ ಕೊಟ್ಟರೆ ನನಗೆ ಫೋನ್ ಮಾಡಿ ಅಮ್ಮ, ನನಗೆ ಫೋನ್ ಮಾಡಿ.
ಸರ್, ನೀವು ಯಾರಿಂದ ಮಾತಾಡೋಕುಂತೀರಿ ಸರ್?
ಇಲ್ಲ ನೀವು news ಚಾನಲ್ ಅವ್ರು ನಾವು ಮಾತಾಡೋದು.
ಹೌದು ಸರ್, ಮತ್ತು ನಮಗೇನು ಆಗೋದಿಲ್ಲಲ್ಲ ಸರ್, ಭಯ ನಮಗೆ. ಮನ್ಯಾಗ ಯಾರು ಗಂಡು ಮಕ್ಳು ಇಲ್ಲ ಸರ್ ನಮಗೆ.
ಅಲ್ಲಮ್ಮ, ಈಗಲೇ ನೀವು ಬದುಕೋದೋ ಸಾಯೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ.
ಹೌದು ಸರ್,
ಇನ್ನೇನು ಮತ್ತೆ ಮಾಡಕ್ ಸಾಧ್ಯ ನೀವು ಹೇಳಿ?
ಜಗ್ಗಿ ನಾನಿದು ಮೈಕ್ರೋ ಫೈನಾನ್ಸ್ ಸಾಲ ತೊಗೊಂಡು ಅವ್ರ ತಲೆ ತೊಗೊಂಡು ಇವ್ರು ಕಟ್ಟೋದು, ಇವ್ರ ತಲೆ ಕಟ್ಟೋದು, ಹಿಂಗಾಗಿ ಭಾಳ ನಾನು ಇದಾಗಿಬಿಡ್ತೀನಿ ಸರ್. ನಮ್ಮ ಮನೆಯವ್ರು ತೀರ್ಕೊಂಡು 2017ರಾಗ ನಮ್ಮ ಮನೆಯವ್ರು ತೀರ್ಕೊಂಡಾರೆ ಸರ್. ಅವ್ರಿಗೂ ಮಾನಸಿಕ ಇತ್ತು ನಮ್ಮ ಮನೆಯವ್ರಿಗೂ, ಅವ್ರಿಗೂ ನಾನು ಶಿವಮೊಗ್ಗದಾಗೇ ತೋರಿಸಿದ್ದೆ. ಅದೇ ತಂಗಿ ನಮ್ಮ ಹುಡುಗನು ಮತ್ತೆ ಟೆನ್ಷನ್ ತಗೊಂಡು ನಮ್ಮ ಮಗನೇ ಹಿಂಗಾಗ್ಬಿಟ್ಟಾನ ಪಾಪ, ದುಡಿಯೋ ಹುಡುಗನಿಗೆ ಆರಾಮಿಲ್ಲ ಸರ್.
ಹೌದಾ? ಇಷ್ಟೆಲ್ಲ ತೊಂದರೆ ತಗೋತಾ ಇದ್ದೀರ ಅಂದಮೇಲೆ ನೀವು ಧೈರ್ಯವಾಗಿ ಪ್ರಶ್ನೆ ಮಾಡೋದನ್ನ ಕಲೀರಿ, ನೀವು ಬದುಕ್ತೀರಾ. ಅವ್ರಿಗೆ ಹೆದರ್ಕೊಂಡು ಅವ್ರು ನಿಮ್ಮನ್ನ ಸಾಯಿಸ್ತಾರೆ ಅಂತಂದ್ಮೇಲೆ ಸಾಯೋದಕ್ಕೆ ನೀವು ಧೈರ್ಯ ಮಾಡ್ತೀರಾ?
ಮತ್ತೆ ನಿನ್ನೆ ದುಡ್ಡು ಹೌದು ಸರ್, ಹಂಗೆ ಮಾಡಕ್ಕೆ ಕುಂತಾರೆ ಸರ್ ನಮಗೆ. ನೀವು ಕಟ್ಟಬೇಕಮ್ಮ, ನೀವು ಕಟ್ಲಿಕ್ಕೆ ನಿಮ್ದು ಆಧಾರ್ ಕಾರ್ಡ್ ಬಂದ್ ಆಗ್ತೈತೆ, ನಿಮ್ಮ ಸಿಬಿಲ್ ನಿಮಗೆ ಬಡ್ಡಿ ಜಾಸ್ತಿ ಬೀಳ್ತೈತೆ ಹಂಗೆ ಹೇಳ್ತಾರೆ ಸರ್.
ಏನೂ ಆಗಲ್ಲಮ್ಮ, ಏನೂ ಆಗಲ್ಲ, ಬಡ್ಡಿನೂ ಜಾಸ್ತಿ ಆಗಲ್ಲ, ಆಧಾರ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗಲ್ಲ, ಹಾಗೆ ಸಿಬಿಲ್ ಸ್ಕೋರು ಕೂಡ ಕಮ್ಮಿ ಆಗಲ್ಲ, ಸರಿನಾ?
ಹಾಂ ಹಾಂ, ಯಾವ ಬ್ಯಾಂಕ್ನವ್ರು ಬಂದ್ರೂ ಇಷ್ಟೇ ಹೇಳಲ್ಲ ರೀ ಸರ್,
ನೀವು ದಯವಿಟ್ಟು ಹೇಳ್ತೀನಿ, ಹೌದು ಹೌದು, ನೀವು ದಯವಿಟ್ಟು ಹೇಳ್ತೀನಿ,
ಮೈಕ್ರೋ ಫೈನಾನ್ಸರ್ ಬಂದ್ರೂ ಹೇಳಲ್ಲ ರೀ ಸರ್.
ಹೌದು, ಧರ್ಮಸ್ಥಳ ಸಂಘದವರು ಫಸ್ಟು ಬಂದರೆ ಅವ್ರಿಗೆ ಹೇಳಿದಿರಿ, ನನ್ನ ಅಕೌಂಟ್ಗೆ ದುಡ್ಡು ಹಾಕ್ತೀರಿ, ನಂಗೆ ಲೆಕ್ಕ ಕೊಡಿ.
ಹಾಂ, ಅವ್ರು ಬರೋದಿಲ್ಲ ಸರ್ ಅವರು. ನಾವು 10 ಮಂದಿ ಇರ್ತೀವಲ್ಲ ರೀ ಸರ್, ಅವ್ರು ನಾವು 10 ಮಂದಿ ಇರ್ತೀವಲ್ಲ ರೀ ಸರ್, ನಾವು 10 ಮಂದಿ ಇದ್ದರೆ ಅವ್ರು ಏನಂತಾರೆ, ನೀವು ನೀವು ಅವ್ರು 9 ಜನ ಅದಾರಲ್ಲ ಅವ್ರ ತಾಲಿ ಹೋಗಿ ನಾ ರೊಕ್ಕ ವಸೂಲಿ ಮಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನಿಮ್ಮ ಮೆಂಬರ್ಸ್ ಕಟ್ಟಕ್ಕೆ ಕುಂತಿಲ್ಲ ನೋಡಮ್ಮ ಇವರು, ಮತ್ತೆ ನೀವೆಲ್ಲರೂ ಕೂಡಿ ಇವ್ರಿಗೆ ಸಾಲ ಕೊಡ್ತೀರಲ್ಲ ಮತ್ತೆ ಕಟ್ಟಕ್ಕೆ ಕುಂತಿಲ್ಲ ಅಂತ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ಲು ಈ ವಾರ.
ಯಾಕೆ ಹೋಗಿ ಕೊಡ್ತೀರಾ ನೀವು? ಹ್ಞೂ ಹ್ಞೂ ಹ್ಞೂ
ನಾನೇನಂದೆ ಅವ್ರಿಗೆ ಹೇಳಕ್ಕೂ ಹೋಗಬೇಡಮ್ಮ, ಅವ್ರ ರೊಕ್ಕ ತೆಗೆದು ನನ್ಗೆ ಹಾಕಕ್ಕೂ ಹೋಗಬೇಡ, ನನಗೆ ಅವ್ರ ಕೂಟ ಅನಿಸ್ಕೊಳಕ್ ಆಗೋದಿಲ್ಲ, ನಂದು ಎಷ್ಟೇ ಥರ ದುಡ್ಡು ನಾನು ಅಷ್ಟೇ ಹಾಕ್ತೀನಿ ಅಂತ ಹೇಳಿ ನಾನು ಹೇಳಿ ಕೆಲಸ ನಮ್ಮ ಹುಡುಗಿ ಮತ್ತು ನಮ್ಮ ಮಗಳು 800 ರೂಪಾಯಿ ತೊಗೊಂಬಂದ್ಲು ಸರ್.
ಹ್ಞೂ ಹ್ಞೂ ಅಷ್ಟೇ. ಹ್ಞೂ
ಆವಾಗ ನಮ್ಮ ಮಗಳದು ನಮ್ದು ನಮ್ಮ ಮಗಳಿಗೆ 360 ರೂಪಾಯಿ ಹಾಕಿದ್ಲು, ನಮಗೆ 500 ರೂಪಾಯಿ ಹಾಕಿ ಕೆಲಸ ಮನೆಗೆ ಬಂದು ಅವಾಗ 3 ಗಂಟೆ 3:30ಗೆ ಊಟ ಮಾಡೀನಿ ಸರ್ ನಾನು.
ಹ್ಞೂ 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 ಆಯ್ತಮ್ಮ, ಈಗ ನಾನು ಹೇಳ್ದಷ್ಟು ಕೇಳಿ, ಅದಕ್ಕೆ ಲೆಕ್ಕ ಕೇಳಿ ನೀವು.
ಹ್ಞೂ ಸರ್. ಹಾಂ
ಇಲ್ಲ ಅಂದರೆ ನಿಮ್ಗೆ ಇನ್ನೂ ಸುಲಿತಾರೆ, ನೀವು ಸತ್ರು ಕೂಡ ಅವ್ರು ಕೇರ್ ಮಾಡಲ್ಲ.
ಸರ್, ಜಗ್ಗಿ ಸಲ
ನೀವು ಅಮ್ಮ ಒಂದು ತಿಳ್ಕೊಳ್ಳಿ, ನೀವು ಸತ್ರು ಅವರು ಕೇರ್ ಮಾಡಲ್ಲ.
ಹಾಂ
ನೀವು ದಯವಿಟ್ಟು ನನ್ನ ಮಾತು ಕೇಳಿ ಒಂಚೂರು.
ಹೌದು ಸರ್, ಹೌದು ಸರ್.
ಮತ್ತೆ ಯಾಕೆ ನೀವು ಬದುಕೋಕ್ಕಿರೋದ ಧೈರ್ಯ ಸಾಯೋದಕ್ಕೆ ಯಾಕೆ ಮಾಡ್ತಾ ಇದ್ದೀರಾ ನೀವು?
ಹಾಂ ಸರ್, 3 ಸಲ ಹೋಗೀನಿ ಸರ್, 3 ಸಲ ನಾನು ನಮ್ಮ ಮಗಳು ಕೂಡ ನಾನು ನಮ್ಮ ಮಗಳಿಗೆ ಅಷ್ಟು ಜೀವ ತಿಂದ್ಬಿಡ್ತೀನಿ ಸರ್.
ಹ್ಞೂ
ನಮ್ಮ ಮಗಳಿಗೆ ನಮ್ಮ ಅಳಿಯಗೆ ಪಾಪ ಯಾವಾಗ ಕೇಳಿದ್ರೆ 5,000 6,000 ಗುಂಪು ಕಟ್ಟೋಕ್ಕೆ ಸರ್, ಗುಂಪು ಕಟ್ಟೋಕೆ ರೊಕ್ಕ ಕೇಳ್ಬೇಕು ಪಾಪ ಅವ್ರಿಗೆ. ನಮ್ಮ ಅಳಿಯ ಸ್ವಲ್ಪ ಚಲೋ ಅದಾರ, ಅವ್ರಿಗೆ 5,000 10,000 ಹಿಂಗೆ ಕೇಳೀನಿ ಸರ್, ಅವ್ರು ಕೂಡ ಪಾಪ ಕೊಟ್ಟಾರ.
ಹ್ಞೂ
ನಮ್ಮ ಮಗಳು ಸಾಮಾನೆಲ್ಲ ಕೊಟ್ಟಾಳೆ ಸರ್ ನನಗೆ.
ಹ್ಞೂ
ಏನು ಮಾಡ್ಬೇಕು ಸರ್, ಇದೆಲ್ಲ ಈಗ ಸಾಲ ಮಾಡಿ ತಲೆ ತುಂಬ ಆಗೈತೆ ಸರ್,
ಈಗ ನೀವು ಅವ್ರು ಹಿಂಸೆ ಕೊಟ್ಟ ತಡ್ಕೊಂಡು ಪ್ರಾಣ ಹಾನಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಅಥವಾ ನಿಮ್ಮ ದುಡ್ಡು ಯಾಕೆ ಮಾಡ್ಕೋತೀರಾ?
ಹಾಗೆ ಆಗೈತಿ. ಹಾಂ ಸರ್,
ನಿಮ್ಮ ದುಡ್ಡಿಗೆ ಲೆಕ್ಕ ಕೇಳಿ ನೀವು ಬದುಕಬೇಕು ಅಂತ ಅನ್ಕೊಂಡಿದ್ದೀರಾ?
ಇಲ್ಲ ಸರ್, ಇಷ್ಟೇ ಮಾಡ್ತೀನಿ ಸರ್. ಇವಾಗ ಅವ್ರು ಯಾರನ್ನ ಬರಲಿ, ನಿಮ್ಗೆ ಫೋನ್ ಹಚ್ಚಿ ಕೊಡ್ತೀನಿ, ಇಲ್ಲಿ ಮಾತಾಡಿರಿ ಸಾಹೇಬ್ರು ಮಾತಾಡೋಕಂತ ಅಂತೇಳಿ ಹಚ್ಚಿ ಕೊಡ್ತೀನಿ ಇದೆ.
ನನಗೆ ಫೋನ್ ಕೊಡಿ. ಮೀಡಿಯಾದವ್ರು ಇದ್ದಾರೆ ಅಂತ ಫೋನ್ ಹಚ್ಚಿ ನನಗೆ ಕೊಡಿ.
ಹಾಂ
ನೀವು ಚೆನ್ನಾಗಿರ್ಬೇಕು ಅಷ್ಟೇ, ಸರಿನಾ?
ಹಾಂ ಸರ್, ನಿಮ್ಮ ಹಾಂ ಸರ್, ಸರಿ ಸರ್. ಮತ್ತೆ ಅಷ್ಟೇ. ಈಗ ನಿನ್ನೆ ಸುತ್ತ ಅದು news ಅಂತ ಕೇಳಿ ನನಗೆ ನಿನ್ನೆ ಸುತ್ತ ಸರ್ ನಿದ್ದೆನೇ ಬರ್ತಾ ಇಲ್ಲ ಸರ್.
ಆಯ್ತು, ಈಗ ಆರಾಮಾಗಿ ನಿದ್ದೆ ಮಾಡಿಮ್ಮ. ಯಾರಾದರೂ ಬಂದರೆ ಫೋನ್ ಮಾಡಿ ನನಗೆ ಕೊಡಿ.
ಆಯ್ತು ಸರ್, ಸರಿ ಸರ್.
ಅವರು ಫೋನ್ ಈಸ್ಕೊಳ್ಳಿಲ್ಲ ಅಂತಂದರೆ ಅವ್ರು ಕಳ್ಳರು ಓಡೋದ್ರು ಅಂತ ಅರ್ಥ.
ಯಾರು ನಮ್ಗೆ 5
ಹಾಗಾದರೆ ನೀವು ದುಡ್ಡು ಕಟ್ಟಬೇಡಿ.
ಹೌದೇನು ಸರ್? ಸರಿ ತಗೋರಿ ಸರ್.
ನೀವು ಬಂದರೆ ನನಗೆ ಫೋನ್ ಮಾಡಿ ನನಗೆ ಕೊಡಿ.
ಹಾಂ ಸರ್, ಅಲ್ಲಿ ಸಮಸ್ತ ಬ್ಯಾಂಕ್ನಾಗ ಸರ್. ಹಾಂ ಸರ್, ಸಮಸ್ತ ಬ್ಯಾಂಕ್ನಾಗ ಇಬ್ಬರದ್ದು ಲೋನ್ ಹಂಗೆ ತೊಗೊಂಡಿನಿ ಸರ್, ನಮ್ಮ ಮಗಳು ಮಾಡಿ ಸರ್.
ಆಯ್ತಮ್ಮ, ಫೋನ್ ಮಾಡಿ ನನಗೆ ಕೊಡಿ ಅಷ್ಟೇ.
ಇದೇ ನಂಬರಿಗೆ ಹಚ್ಕೊಳ್ಳಿ ಸರ್.
ಇದೇ ನಂಬರ್ ಫೋನ್ ಮಾಡಿಕೊಡಿ. ಆಮೇಲಿಂದ ನೀವು ಮೊಬೈಲಲ್ಲಿ ವಿಡಿಯೋ ಮಾಡೋದು ಗೊತ್ತಲ್ವ ನಿಮಗೆ?
ಹಾಂ ಸರ್. ನಮ್ಮದು ಸಣ್ಣದು ಫೋನ್ ಐತೆ ಸರ್, ನನ್ಗೆ ವಿಡಿಯೋ ಮಾಡೋಕೆ ಬರೋದಿಲ್ಲ ಸರ್. ದೊಡ್ಡ ಫೋನ್ ಅಂದರೆ.
ಆಯಿತು, ಫೋನ್ ಹಚ್ಚಿ ಸರ್ ಮಾತಾಡ್ತಾರೆ ಅಂದ್ಬಿಟ್ಟು ನನಗೆ ಕೊಡಿ, ನಾನು ಮಾತಾಡ್ತೀನಿ. ಹ್ಞೂ, ನಿಮ್ಮ ಹೆಸರೇನಮ್ಮ?
ಹಾಂ ಆಯ್ತು ಸರ್, thank you sir.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಬಾನಾ ಬೇಗಮ್ ರೀ.
ಶಬಾನಾ ಬೇಗಂ.
ಹಾಂ ಸರ್.
ಯಾವ ಊರು?
ನಮ್ಮೂರು ಇದು ರಾಯಚೂರು ಜಿಲ್ಲಾ ಸಿಂಧನೂರು ರೀ.
ಆಯಿತು, ಬದುಕೋದಕ್ಕೆ ಧೈರ್ಯ ಮಾಡ್ಕೊಳ್ಳಿ, ಸಾಯೋದಕ್ಕೆ ಅದು ಯಾವತ್ತೂ ಧೈರ್ಯ ಮಾಡ್ಕೋಬೇಡಿ, ಸರಿನಾ?
ಹಾಂ ಆಯ್ತು ಸರ್, ನೀವು ನಮ್ಮ ಹಿಂದಿದ್ದರೆ ಸಾಕು ಸರ್. ನಾನು ಕಟ್ಟೋದೊಂದು ತಪ್ಪಿಸಿದ್ರೆ ಸಾಕು ನೋಡಿ ಸರ್, ಅಷ್ಟೇ. ನಮ್ಗೆ ಏನು ಆದರೆ ಗೌರ್ಮೆಂಟ್ ಎಲ್ಲ ನಮ್ಗೆ 2000 ರೂಪಾಯಿ ಬಂದ್ ಮಾಡಲಿ, ಎಲ್ಲ ಬಂದ್
ಅಲ್ಲ, ಅವ್ರ ದುಡ್ಡನ್ನ ಅವ್ರಿಗೆ ನೀವು ಕಟ್ಟಬೇಕು. ಸಾಲ ತಗೊಂಡಿದ್ರೆ ಅವ್ರು ಕಟ್ಟಬೇಕು. ಆದರೆ ಕಿತ್ತು ತಿನ್ನುವಂಥ ಸಾಲ ಇದ್ರೆ ನೀವು ದಯವಿಟ್ಟು ಕಟ್ಟಕ್ಕೋಗ್ಬೇಡಿ.
ಕಟ್ಬೇಕು ಸರ್. ಹೌದು ಸರ್.
ನಿಮ್ಗೆ ಲೆಕ್ಕ ಕೇಳಬೇಕು. ಹಂಗೇನಾದ್ರು ಅವ್ರು ಬಂತು ಅಂದ್ರೆ ನಾನು ಫೋನ್ ಮಾಡಿ ನಾನು ಮಾತಾಡ್ತೀನಿ. ಆಮೇಲೆ ಅವ್ರ ನಂಬರ್ ಕೊಡಿ, ನಾನು ಮಾತಾಡ್ತೀನಿ, ಸರಿನಾ?
ಹಾಂ ಸರಿ, ಆಯ್ತು ಆಯ್ತು ಸರ್.
ಹ್ಞೂ, ಓಕೆಮ್ಮ, ಓಕೆ.
ಹಾಂ ಸರಿ ಸರ್. ಹಾಂ ಸರಿ. ಹಾಂ.